ಆತ್ಮೀಯ ಬಂಧುಗಳೇ, ಶ್ರೀರಾಮಕೃಷ್ಣರು ಶ್ರದ್ಧಾವಂತನಾದವನಿಗೆ, ಭಗವಂತನಲ್ಲಿ ಶ್ರದ್ಧೆಯನ್ನಿಟ್ಟವನಿಗೆ ಹೇಗೆ ಎಲ್ಲ ಅನುಕೂಲತೆಗಳು ಕೂಡ್ಕೊಂಬಂದು ಒಂದು ಪವಾಡ ಸದೃಶ ರೀತಿಯಲ್ಲಿ ಅವನ ಕೆಲಸ ಆಗುತ್ತೆ ಅನ್ನೋದನ್ನು ಹೇಳ್ತಾ ಶ್ರದ್ಧೆಯ ಮಹಿಮೆಯನ್ನು ಅವರು ಹೇಳ್ತಾ ಇದ್ರು. ಅದಕ್ಕೆ ಒಂದು ಕಥೆಯನ್ನ ಹೇಳ್ತಾರೆ. ಒಂದು ಸಲ ಒಬ್ಬ ರೋಗಿ ಸಾಯುವ ಸ್ಥಿತಿಯಲ್ಲಿದ್ದ. ಯಾರೋ ಅವನನ್ನು ಬದುಕಿಸುವಂತೆ ಕಾಣಲಿಲ್ಲ. ಆದರೆ ಒಬ್ಬ ಸಾಧು ರೋಗಿಯ ತಂದೆಗೆ ಈ ಮಾತನ್ನು ಹೇಳಿದ. ಏನಂದ್ರೆ, ಅವನನ್ನು ಬದುಕಿಸುವುದಕ್ಕೆ ಒಂದು ಉಪಾಯವಿದೆ. ನೀನು ಒಂದು ನರಕಪಾಲವನ್ನ, ಅಂದ್ರೆ ತಲೆಬುರುಡೆ ಯನ್ನ ಪಡೆದು ಸ್ವಾತಿ ಮಳೆಯ ಹನಿಯನ್ನ ನಾಗರಹಾವಿನ ವಿಷಯದಲ್ಲಿ ಸೇರಿಸಿಕೊಟ್ಟರೆ ನಿನ್ನ ಹುಡುಗ ಬದುಕುವ ಸಂಭವವಿದೆ. ಯೋಚನೆ ಮಾಡಿ, ನರಕಪಾಲ ಅದು ಸಿಗಬೇಕು ಮೊದಲು. ಆಮೇಲೆ ಅದಕ್ಕೆ ಅದ್ರಲ್ಲಿ ಬಂದು ಸ್ವಾತಿ ಮಳೆಯ ಒಂದು ಹನಿ ಬಂದು ಬೀಳಬೇಕು. ಆಮೇಲೆ ನಾಗರ ಹಾವಿನ ವಿಷ ಎಲ್ಲಿ ತರೋದು ಅದನ್ನ? ಇಷ್ಟೆಲ್ಲ ಆದಿ ಸೇರಿಸಿಕೊಟ್ರೆ ನಿನ್ನ ಮಗ ಬದುಕ್ತಾನೆ ಅಂತ ಸಾಧುಗಳು ಹೇಳಿದರು. ಅದಕ್ಕೆ ಇವನು ತಂದೆ ಇದ್ದಲ್ಲ, ಒಂದು ನೋಡಿದ, ಪಂಚಾಂಗ ನೋಡಿದ. ಮಾರನೇ ದಿನ ಸ್ವಾತಿ ನಕ್ಷತ್ರ ಬರುವುದು ಅಂತ ತಿಳ್ಕೊಂಡ. ಆವಾಗ ಸ್ವಾತಿ ಮಳೆ ಬರುವುದು ಕಾಲ ಇತ್ತು. ಆಗ ಅವನು ದೇವರಿಗೆ ಪ್ರಾರ್ಥನೆ ಮಾಡಿದ, ಹೇ ಭಗವಂತ, ಈ ಷರತ್ತುಗಳನ್ನೆಲ್ಲ ನೀನು ಪೂರೈಸಬೇಕು ಮತ್ತು ನನ್ನ ಮಗನ ಜೀವನ ಕಾಪಾಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡಂತೆ. ತುಂಬಾ ಶ್ರದ್ಧೆ ಮತ್ತು ಆಸೆಯಿಂದ ಮಾರನೇ ದಿನ ಸಾಯಂಕಾಲ ಒಂದು ನರಕಪಾಲಕ್ಕೆ ಸ್ಮಶಾನದಲ್ಲಿ ಹುಡುಕಾಡಿದ. ತಲೆಬುರುಡೆಯನ್ನ ಸ್ಮಶಾನಕ್ಕೆ ಹೋಗಿ ಹುಡುಕಾಡಿದ, ಸಿಕ್ತು. ಮರದ ಕೆಳಗೆ ಒಂದು ಸಿಕ್ತು. ಅದನ್ನು ಕೈಲಿ ಹಿಡಿದು ಸ್ವಾತಿ ಮಳೆ ನೀರಿಗಾಗಿ ಪ್ರಾರ್ಥನೆ ಮಾಡಿದ. ಅಷ್ಟೊತ್ತಿಗೆ ಸ್ವಾತಿ ಮಳೆ ಬಂದು ಅದು ಒಂದು ಹನಿ ಅದರಲ್ಲಿ ಬಿತ್ತು. ಇವೆಲ್ಲ ಅಂದ್ರೆ ಘಟಿಸಲಾರದಂಥ, ಸಾಧ್ಯವಿರದೇ ಇರತಕ್ಕಂಥ ಇವು ವಿಚಾರಗಳು. ಆದರೆ ಇವೆಲ್ಲ ಸಾಧ್ಯವಾಗ್ತಾ ಇದೆ. ಕಾರಣ ಏನಂತಂದ್ರೆ, ಅವನ ತಂದೆ ಆ ಭಗವಂತನಲ್ಲಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿದ್ದಕ್ಕೆ ಆಯ್ತು ಅನ್ನೋದು. ಅವನು ನೋಡಿ, ಆಮೇಲೆ ಆ ನರಕಪಾಲ ಸಿಕ್ತು, ಸ್ವಾತಿ ಮಳೆ ನೀರು ಬಂತು. ಈಗ ದೇವರಿಗೆ ಉಳ್ಕೊಂಡದೊಂದು ಏನಂದ್ರೆ ಆ ನಾಗರ ಹಾವಿನ ವಿಷ ಬರಬೇಕು. ಅದಕ್ಕೆ ಸ್ವಲ್ಪ ದೂರದಲ್ಲಿ ಒಂದು ಕಪ್ಪೆಯನ್ನ ಕಂಡ. ಒಂದು ಹಾವು ಕಪ್ಪೆಯ ಮೇಲೆ ಬೀಳುವುದರಲ್ಲಿತ್ತು. ಅದರಿಂದ ತಪ್ಪಿಸಿಕೊಳ್ಳಲು ಕಪ್ಪೆ ಕಪಾಲದೊಳಗೆ ಬಿತ್ತು. ಇವನಿಟ್ಟಿದ್ದ ಆ ಕಪಾಲದೊಳಗೆ ಅದು ಬಂದು ಬಿತ್ತು. ಹಾವು ಕೂಡ ಅದನ್ನು ತಿನ್ನಲು ಅದರ ಮೇಲೆ ನೆಗೆಯಿತು. ಆಗ ಒಂದು ಹನಿ ವಿಷ ಕಪಾಲದೊಳಗೆ ಬಿತ್ತು. ಭಗವಂತನ ಕೃಪಾ ಕಟಾಕ್ಷವನ್ನು ಪಡೆದು ಅತ್ಯಂತ ಕೃತಜ್ಞತೆಯಿಂದ ಅವನು ವಂದಿಸಿ, ದೇವರೇ, ನಿನ್ನ ಮಹಿಮೆಯಿಂದ ಅಸಾಧ್ಯವೂ ಸಾಧ್ಯವಾಗುವುದು, ಇನ್ನು ನನ್ನ ಮಗ ಬದುಕಿಕೊಳ್ಳುವುದರಲ್ಲಿ ಸಂದೇಹ ಇಲ್ಲ ಅಂತಂದ. ದೇವರ ಮೇಲೆ ಅನನ್ಯ ಶ್ರದ್ಧೆ ಭಕ್ತಿಗಳಿದ್ರೆ ಹೀಗಾಗತ್ತೆ ಅಂತ ಶ್ರೀರಾಮಕೃಷ್ಣರು ಈ ಕಥೆಯನ್ನ ಹೇಳ್ತಾ ಇದ್ರು.